ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಒಂದು ಜಿಲ್ಲಾ ವತಿಯಿಂದ ದಾವಡ ಜಿಲ್ಲೆಯ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ಆಗುವಂತ ಒಂದು ಅವ್ಯವಹಾರ ಮತ್ತು ಭ್ರಷ್ಟಾಚಾರ ಅನೇಕ ರೀತಿಯ ವ್ಯವಹಾರ ಆಗ್ಯಾವ ಹೆಂಗೆ ವ್ಯವಹಾರ ಅಂತಂದ್ರ ಒಂದು ಪದೇ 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 ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ತೆಗೆದಂಥ ಹಣನ ಅದನ್ನ ಮತ್ತೆ ಪದೇ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಕ್ಕೆ ಅದೇ ರೀತಿ ದುರ್ಬಳಕೆಯನ್ನು ಮಾಡ್ಯಾರ ನಮ್ಮ ಸಂಬಂಧಪಟ್ಟ ನಮ್ಮ ಎಸ್ ಸಿ ಮತ್ತು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅನುದಾನದ ಹಣ ದುರ್ಬಳಕೆ ಆಗೈತೆ ಅಂತ ಹೇಳಿ ಇವತ್ತಿನ ದಿವಸ ನಾವು ಜಿಲ್ಲಾ ವತಿಯಿಂದ ನಾವು ಇವತ್ತೊಂದು ಹೋರಾಟವನ್ನು ಇಟ್ಕೊಂಡೇವೆ ಈ ಹೋರಾಟದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಗಮನ ತರುವಂಥ ಕೆಲಸನ ನಮ್ಮ ಬಿ ಆರ್ ಅಂಬೇಡ್ಕರ್ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ ತಾವೆಲ್ಲರೂ ಈ ಒಂದು ಪ್ರತಿಭಟನೆಗೆ ಸಹಕಾರ ನೀಡಿ ಈ ಒಂದು ಪತ್ರಿಕಾ ಮಾಧ್ಯಮಕ್ಕೆ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಗಮನ ತರಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಈ ಸರ ಆಗಿದ್ದ ಫಸ್ಟ್ ಅಂತಂದ್ರ ನಮ್ಮ ಪ್ರತ್ಯೇಕವಾಗಿ ಇದು ಆಗಿದ್ದಂತಂದ್ರೆ ಅಮ್ಮಿನಬಾಯಿ ಗ್ರಾಮ ಪಂಚಾಯತಿ ಒಂದು ಅದೇ ರೀತಿಯಾಗಿ ನವಲ ತಾಲೂಕಿನ ಅಳವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಅದೇ ರೀತಿಯಾಗಿ ಕೆಲವಷ್ಟು ಗ್ರಾಮಗಳಲ್ಲಿ ಆಗ್ಯವು ಅದನ್ನ ಪ್ರತ್ಯೇಕವಾಗಿ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಂತ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸಿ ಎಸ್ ಅವರಿಗೆ ಡಿ ಸಿ ಅವರಿಗೆ ಸಂಬಂಧಪಟ್ಟ ತಹಸೀಲ್ದಾರ್ ಸಾಹೇಬ್ರಿಗೆ ಈ ಸಂಬಂಧಪಟ್ಟಂಗೆ ಅರ್ಜಿ ಸಹ ನಾವು ಅವ್ರು ಕೊಟ್ಟರು ಸಹ ಯಾವುದೇ ರೀತಿಯಾಗಿ ಕ್ರಮ ಜರುಗಿಸಿಲ್ಲ ನಮ್ಮ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅನುದಾನ ದುರ್ಬಳಕೆ ಸಾಕಷ್ಟು ಆಗೈತೆ ಅಂದ್ರೆ ಪದೇ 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 ನಾವು ಅಧಿಕಾರಿಗಳ ವರ್ಗಕ್ಕೆ ಗಮನಕ್ಕೆ ತಂದ್ರು ಸಹ ಏನ ನಿಷ್ಕಾಳಜಿ ಮಾಡಿದಕ್ಕೆ ಈ ಒಂದು ಬೃಹತ್ ಆದ ಹೋರಾಟ ಇಟ್ಟುಕೊಂಡು ರಾಜ್ಯ ಸರ್ಕಾರಕ್ಕೆ ಗಮನ ತರುವಂತ ಕೆಲಸನ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ ಏನಿಲ್ಲ ಸರ ನಾವೀಗ ಶಾಂತಿ ರೀತಿಯಾಗಿ ನಾವು ಹೋರಾಟನ ಮಾಡ್ತೀವಿ ಈ ಶಾಂತಿ ರೀತಿ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮತ್ತು ನಮ್ಮ ಡಿ ಸಿ ಅವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಇದನ್ನು ದೊಡ್ಡ ಅವರು ಶೀಘ್ರವಾಗಿ ಯಾರು ನಮ್ಮ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅನುದಾನನ ದುರ್ಬಳಕೆ ಮಾಡ್ಯಾರ ಅವ್ರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಅವ್ರ ಮ್ಯಾಗ ಪ್ರಕರಣ ಹೇಳಿ ನಮ್ ಒತ್ತಾಯ ಇಲ್ಲ ಸರ್ ಇದ್ರಾಗ ಎಲ್ಲ ಸಂಬಂಧಪಟ್ಟ ನಮ್ಮ ವಿವಿಧ ದಲಿತ ಸಂಘಟನೆ ಸಹಕಾರ ಐತಿ ಬಟ್ ಇದ್ರಾಗ ನಮ್ಮ ಹೆಚ್ಚಿನ ಪ್ರಾಮುಖ್ಯತೆ ಬಿಆರ್ ಅಂಬೇಡ್ಕರ್ ದಲಿತ ಸಂಘಟನೆ ಸಮಿತಿ ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿಗಳು ನಮ್ಮ ಹಿರಿಯವರ ತಾಯಿಯರು ನಮ್ಮ ಮುನಿ ಹಿರಿಯರು ನಮ್ಮ ಯುವಕ ಮಿತ್ರರು ಆಮ್ಯಾಗ ವಿವಿಧ ನಮ್ಮ ನವಲೂನ್ ತಾಲೂಕು ಅಳಗವಾಡಿ ಆಮ್ಯಾಗ ಅಮ್ಮಿನ ಬಾವಿ ಎಲ್ಲಾ ಗ್ರಾಮಸ್ಥರು ಕೂಡ್ಕೊಂಡು ಇದಕ್ಕೆ ಸಂಪೂರ್ಣವಾದ ಸರ್ಕಾರ ನೀಡಿ ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ ಸರ್ ಮುಂದಿನ ಕ್ರಮ ಏನಿಲ್ಲ ಈಗ ನಾವು ಶಾಂತಿ ರೀತಿಯಾಗಿ ಮಾನ್ಯ ಡಿ ಸಿ ಅವರಿಗೆ ಇದನ್ನ ನಾವು ಅರ್ಜಿ ಈಗ ಸಲ್ಲಿಸ್ತೇವೆ ಸಲ್ಲಿಸಿ ಏನಾರ ಅವರು ಸಂಬಂಧಪಟ್ಟ ಅಧಿಕಾರಿಗೆ ಏನು ಅದನ್ನ ದುರ್ಬಳಕೆ ಆದಂತ ವ್ಯಕ್ತಿ ಮೇಲೆ ಕ್ರಮ ತಗೋಲಿಲ್ಲ ಅಂತಂದ್ರೆ ನಾವು ಬರೋ ದಿನಮಾನದಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಕುವಾಗ ನಾವು ಎಡಿ ಮಾಡಿಕೊಡಬಾರ್ದು ಅಂತೇಳಿ ನಾವು ಮಾನ್ಯ ಅಧಿಕಾರಿಗಳಲ್ಲಿ ಕೇಳ್ಕೊಂತೇವೆ ತಮ್ಮ ಹೆಸರು ಲಕ್ಷ್ಮಣ್ ಚಲವಾದಂತೆ ಬಿಆರ್ ಅಂಬೇಡ್ಕರ್ ದಲಿತ ಸಂಘ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇವತ್ತಿನ ದಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘ ಸಮಿತಿ ವತಿಯಿಂದ ಇವತ್ತೇನು ಒಂದು ಬೃಹತ್ವಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಇದೇನು ನಮ್ಮ ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಚೆಲವಾದಿ ಹೇಳ್ಯಾರ ಹೇಳಿದ್ದಾರೆ ಅದೇನು ಸತ್ಯ ಐತಿ ವಿವಿಧ ಗ್ರಾಮಗಳಲ್ಲಿ ಎಸ್ ಸಿ ಪಿ ಟಿ ಎಸ್ ಪಿ ಹಣ ದುರ್ಬಳಕೆ ಆಗಿದ್ದನ್ನು ಖಂಡಿಸಿ ಇವತ್ತು ಶಾಂಕಿತವಾಗಿ ಪ್ರತಿಭಟನೆ ಮಾಡಾಕತ್ತೇವೆ ಹಾಗೆ ಅಧಿಕಾರಿಗಳ ಗಮನಕ್ಕೆ ಹೇಳಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಈಗ ಮುಂದಿನ ದಿನಮಾನದೊಳಗ ಇದೇನರ ಇದೇನಾರ ಸರ್ಕಾರ ಮಟ್ಟದಲ್ಲಿ ಹೋಗಿ ತನಿಖೆ ಆಗಿ ಯಾವ ಅಧಿಕಾರಿಗಳು ತಪ್ಪಿದಷ್ಟು ಅದಾರ ಅವ್ರ ಸೂಕ್ತ ಕಾನೂನು ಕ್ರಮ ಆಗ್ಲಿ ಅನ್ನೋದ ನಮ್ಮ ಈ ಪ್ರತಿಭಟನೆ ಮುಖಾಂತರ ಒತ್ತಾಯ ಮಾಡ್ತೇವೆ ಸರ್ ಹೆಸರು ಶಂಕರ್ ಪಾತ್ರ ಅಂತ ಹೇಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘ ಸಮಿತಿ ಜಿಲ್ಲಾ ಅಧ್ಯಕ್ಷ ಪ್ರತ್ಯೇಕವಾಗಿ ಜಿಲ್ಲಾ ಮಟ್ಟದ ನಾವು ಆಲ್ಮೋಸ್ಟ್ ಎಲ್ಲ ವಿವಿಧ ದಲಿತ ಸಂಘಟನೆಗಳು ಆಮೇಲೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ನಂತರ ಉಗ್ರವಾದ ಹೋರಾಟವನ್ನೇ ಹಮ್ಮಿಕೊಂಡಿವ್ ಸರ್ ಈಗ ಡಿ ಸಿ ಆಫೀಸ್ ಮುಂದೆ ದರಡಿ ಕುಂದಿರ್ತೇವ್ರಿ ಏನೇನ್ ಸರ ಈಗ ಬಾಳ ಅಂದ್ರೆ ಬಾಳ್ ನೋವೈತ್ರಿ ನಮ್ಮ ದಲಿತರಿಗೆ ನೋಡಿ ನಮ್ಮ ಎಸ್ ಸಿ ಪಿ ಟಿ ಎಸ್ ಪಿ ಅನುದಾನ ಏನಾಗೈತಿ ಜನರಲ್ ವಾರ್ಡ್ನಾಗ ನಮ್ಮ ನಮ್ಮ ಅಮೌಂಟ್ ಹೋಗಿ ಅವ್ರ ಅಮೌಂಟ್ ಹಾಕೊಂಡು ನಮ್ ಉಣಿಯೊಳಗೆ ನಮ್ಗೆ ನೋವ್ ನೋವು ಮಾಡ್ ಮಾಡ್ರಿ ಬಾಳ ನಮ್ಮ ಅಂಬೀನ್ಬಾಯಿ ಗ್ರಾಮ ಪಂಚಾಯತ್ ಸರ್ ಪ್ರತಿಯೊಬ್ಬ ಹೇಳ್ಬೇಕಂದ್ರೆ ಅಂಬೀನ್ ಬಾಯಿ ಗ್ರಾಮ ಪಂಚಾಯತ್ ಒಳಗರು ಬಾಳ್ ಯಾವ ಸರ್ ಬೇರೆ ಜನರಲ್ ವಾರ್ಡ್ ಆಗ ನಮ್ ಎಸ್ ಸಿ ಪಿ ಟಿ ಎಸ್ ಪಿ ಅನುದಾನ ಹೋಗಿ ಹಾಕೊಂಡು ದುರ್ವಳಕೆ ಮಾಡಿಕೊಂಡ್ರ ಸರ್ ಅವ್ರ ಮ್ಯಾಗ ಕಠಿಣ ಕಠಿಣ ಕ್ರಮ ಆಗ್ಬೇಕು ಸರ್ ನಾವು ಇದು ಇದ್ರ ಸಲ್ಮಾನ್ ಸರ ಭಾಳ ನಮ್ಮ ಎಲ್ಲರೂ ನಮ್ಮ ಹಿರಿಯರು ಭಾಳ ನೋವು ಉಂಟ್ರ ಸರ ನಮ್ಮ ಯುವಕರು ಈಗ ಬಂದಿಂದ ಇದು ತಲೆ ಕಟ್ಸ್ಕೊಂಡು ಸರ ಇದು ಸಂಘಟನೆ ಮಾಡಿ ಒಂದು ಇದನ್ನ ಇದಕ್ಕೆ ಒಂದು ಹಂತ ಕಚ್ಬೇಕಂತ ನಾವು ನಿರ್ಧಾರ ತೊಡ್ಯವ್ ಸರ್ ಅವ್ರ ಮ್ಯಾಗ ಸರ ಪ್ರತ್ಯೇಕವಾಗಿ ಕ್ರಿಮಿನಲ್ ಕೇಸ್ ಆಗ್ಬೇಕು ಸರ್ ಅಲ್ಲಿ ಆ ಚೇಂಜ್ ಇದ್ದಾಗ ಅಧಿಕಾರಿಗಳಿಗೆ ಮೆಂಬರ್ಸ್ಗಳಿಗೆ ಅವ್ರು ಏನಾಗ ತಿಂದಾರ ಸರ ಅವರಿಗೆ ತಕ್ಕವಾದ ಪಾಠ ನಾವು ಕಲಿಸಬೇಕಂತ ನಾವ್ ನಿಂತೇವ್ ಸರ್ ವಿನೋದ್ ಸರ್ ಡಾಕ್ಟರ್ ಬಿಆರ್ ದಲಿತ ಸಮಿತಿ ದಾವಡ್ ತಾಲೂಕು ಅಧ್ಯಕ್ಷರು ಅಮ್ಮಿನ ಬಾವಿ ಸರ್ ಪ್ರತ್ಯೇಕವಾಗಿ ಆಗ್ಬೇಕು ಸರ್ ಪ್ಲಾಟ್ ಬಂದ್ ಸರ ಪ್ಲಾಟ್ ಬಂದ ಯಾವುದೇ ರೀತಿಯೂ ಸ್ಪಂದನೆ ಇಲ್ಲ ಜನರಿಗೆ ಅದ್ರಾಗಂತೂ ದಲಿತರು ಎಕರು ಸರ್ ಎಸ್ ಸಿ ಬಿ ಎಸ್ ಸಿ ಮಂದಿ ಎಕರು ಏನು ಫೆಸಿಲಿಟಿ ನಿಲ್ಸರ್ ನಮ್ಮ ಜ ನಮ್ಮ ತೋ ನಮ್ಮ ತೊಂದ್ರೆ ಹಾಕೋತಾರೆ ಸರ ಐದು ಲಕ್ಷ ರೂಪಾಯಿ ಬಂದ್ರು ಸರೇ ಅಲ್ಲಿ ಯಾವ ಜಾಗದಾಗ ಅವ್ರ ಮೆಂಬರ್ಸ್ ನಾವು ಅವ್ರ್ ಆರಿಸ್ತಾರ್ತಿವಿ ಸರ ಅವ್ರ ಆಗ್ಲಿ ಐದ್ ಬಡ್ರಿಗೆ ಅವ್ರ ಉದ್ಧಾರ ಮಾಡ್ತಾರ ಅಂದ್ರೆ ಅವ್ರ ಉದ್ಧಾರ ಹಾಕಿ ಐದ್ ಲಕ್ಷ ರೂಪಾಯಿ ತಗೊಂಡು ಅವರ ಉದ್ಧಾರ ಹಾಕಿರ್ ಸರ ಅದಕ್ಕೆ ಸರ ಎಲ್ಲಾರು ಇಲ್ಲಿ ನೋ ಉಂಟ್ರದ ಸರ ಇದಕ್ಕೆ ತಕ್ಕ ಪಾಠ ಆಗ್ಲೇಬೇಕು ಸರ ಇದ ಮುಂದ್ ಬರುವ ದಿನಮಾನಕ್ ಸರ ನಮ್ಗೆ ಉಗ್ರವಾದ ಹೋರಾಟ ಮಾಡಿಕೊಡ್ಲಾರ ಇದು ಏನ್ರ ತನಿಖೆಗ ಶೀಘ್ರವಾಗಿ ತನಿಖೆಗೆ ಟಿ ಸಿ ಮೇಡಮ್ ಅವ್ರ ಆದ್ಯ ಕೊಡ್ಬೇಕು ಸರ್ ಉಪಾಧ್ಯಕ್ಷ ಸರ ಅರುಣ ಮೀನು ಮಾತಾಡ್ತಾರ ಧಾರವಾಡ ತಾಲೂಕಿಂದ ಈಗೇನು ಸರ್ ಧಾರವಾಡ ಜಿಲ್ಲೆಯಲ್ಲಿ ವಿವಿಧ ಪಂಚಾಯತ್ಗಳಲ್ಲಿ ಅವ್ಯವಹಾರ ಆಗಿದೆ ಸರ್ ಅದ್ರ ವಿರುದ್ಧ ನಮ್ಮ ಹೋರಾಟ ಸರ್ ಈಗ ನಮಗೆ ಬರುವಂಥ ಸೌಲಭ್ಯ ನಮಗೆ ಬೇಕು ಸರ್ ನಾವು ಅದ್ರ ವಿರುದ್ಧ ಹೋರಾಟ ಯಾವುದೇ ವ್ಯಕ್ತಿ ವ್ಯಕ್ತಿ ವಿರುದ್ಧ ನಮ್ಮ ಹೋರಾಟ ಅಲ್ಲ ಸರ್ ನಮಗೆ ಸಿಗಬೇಕಾದ ನ್ಯಾಯ ಸಿಗಬೇಕು ಸರ್ ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ ಸರ ಇವತ್ತು ಡಿ ಸಿ ಅವ್ರಿಗೆ ಮನವಿ ಮಾಡ್ತೀವಿ ಸರ ಅದ್ರ ಬಗ್ಗೆ ತನಿಖೆ ಆಗ್ಬೇಕು ಸರ್ ಅದ್ರ ವಿರುದ್ಧ ತನಿಖೆ ಆಗಲಿಲ್ಲ ಅಂದ್ರೆ ಸರ್ ನಾವು ಮುಂದಿನ ಉಗ್ರವಾದ ಹೋರಾಟ ಮಾಡೋಕ್ಕೂ ನಾವು ಎಲ್ಲದಕ್ಕೂ ರೆಡಿ ಆಗಿವೆ ಸರ್ ನಮಗಾದಂತ ಅನ್ಯಾಯ ಬೇರೆ ಯಾರಿಗೂ ಆಗಿಲ್ಲ ಸರ್ ನಮಗೆ ಶೀಘ್ರವಾಗಿ ತನಿಖೆ ಮಾಡಿ ಅದಕ್ಕೆ ಒಂದು ಉತ್ತರ ನಮಗೆ ಡಿಸಿ ಸಿ ಅವರು ನೀಡಬೇಕಂದ್ರೆ ನಾವು ಹೇಳ್ಬೋದು ಸರ್ ಜೈ ಭೀಮ್ ರೀ ಜೈ ಭೀಮ ನಾವು ಅಂಬೇಡ್ ಇದು ನಮ್ದು ಏನೋ ಒಂದು ಪಂಚಾಯತ್ ಒಳಗ ನಮ್ಮ ಅಂಬೇಡ್ಕರ್ ವಸತಿ ಏನು ಬರ್ತದಲ್ಲ ರೀ ಇಷ್ಟು ದಿನ ಆದ್ರೂ ನಮ್ಮ ನಲವತ್ತು ಏಜ್ ಆದರೂ ನಾವು ಒಂದು ರೂಪಾಯಿ ತಿಂದಿಲ್ಲ ಯಾರಿಗೆ ಬಡವ್ರ ಬಗ್ಗರಿಗೆ ಏನು ಮಾಡಿಲ್ಲ ನಮ್ಮ ಪಂಚಾಯತಿ ಒಳಗ ಏನೋ ಒಂದು ಬರೋ ಬಜೆಟ್ ತಮ್ಮ ತಮ್ಮ ಏರಿಯಾಕ್ಕೆ ಹಾಕೋತಾರೆ ನಮ್ಮ ಅಮ್ಮಿನ ಬಾವಿ ಗ್ರಾಮದಾಗಂತಾಗಲಿ ಎಲ್ಲಾ ಸುತ್ತಗಡೆ ಕಡೆ ಹೆಬ್ಬಳ್ಳಿ ಆಗ್ಲಿ ಯಾವಾಗ್ಲಿ ಒಟ್ ನಮ್ ಈ ಚಲವಾದಿ ಮಂದಿ ನಮ್ ಮಂದಿಗಾಗ್ಲಿ ಯಾವ ಮಂದಿಗಾಗ್ಲಿ ನಮಗ ಒಂದ್ ರೂಪಾಯಿ ಸೌಲಭ್ಯ ಇಲ್ಲ ಇಷ್ಟು ವರ್ಷ ಆದ್ರೂ ನಾವು ಈಗೀಗ ಗೊತ್ತಾಗತ್ತೈತ್ರಿ ನಮ್ದು ಅಮೌಂಟ್ ಐತಿ ನಮ್ ಜನಾಂಗ ಬರ್ತೈತನೋ ನಮ್ಗೆ ಈಗ ಗೊತ್ತಾಗತ್ತೀ ಅದು ನಮಗ ಏನು ಇಷ್ಟು ದಿನ ಆದ್ರೂ ನಮ್ ಅಂಬೇಡ್ಕರ್ ಅಮೌಂಟ್ ಬರ್ತೈತನೋ ನಮ್ ಇನ್ನಾದ್ರು ತಲೆ ಆಗಿಲ್ರಿ ನಮ್ಗೆ ಈಗ ಸ್ವಲ್ಪ ಸ್ವಲ್ಪ ಎಲ್ಲಾ ಕಡೆ ನಾವು ಕರ್ನಾಟಕದಾಗ ಅಡ್ಡಾಡುವಾಗ ನಿಮ್ ಅಂಬೇಡ್ಕರ್ ದೈತಿ ನೀವು ಯಾಕೆ ಉಪಯೋಗಿಸ್ಕೊಂಡಿಲ್ಲ ಯಾಕೆ ತಗೊಂಡಿಲ್ಲ ಅಂದಿದ್ಕ ನಮ್ ತಲೆ ಈಗ ಬರ ಆತತ್ರಿ ನಾವ್ ನಾವು ಒಂದ್ ಸಂಘಟನೆ ನಾವ್ ಲೇಡೀಸ್ ಒಂದ್ ಸಂಘಟನೆ ಐತ್ರಿ ನಮ್ ಗಂಡು ಹುಡುಗ್ಲ್ ಒಂದು ಸಂಘಟನೆ ಐತಿ ನಾವೇನ್ರಿ ನಮಗಂತ ನಾವು ಹೊರಡಾಕತಿಲ್ಲ ಇಡೇ ನಮ್ಮ ಜನಾಂಗಕ್ಕೆ ಜಲವಾದಿ ಜನವಾಂಗಕ್ಕೆ ನಮ್ಮ ಜಲವಾದಿ ಜಲವಾಂಗಕ್ಕೆ ಏನೋ ಒಂದಾಗ್ಲಿ ನಮ್ಮ ಸೌಲಭ್ಯ ಸಿಗ್ಬೇಕು ಇವ್ರು ಗೋರ್ಮೆಂಟ್ನವ್ರು ಏನ್ ಮಾಡಾತಾರ ಅವ್ರು ದೊಡ್ಡ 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 ಮಂದಿ ಅಂತಂದು ತಮ್ಮ ತಮ್ಮ ಬರೇ ತಿನ್ಕೊಂತ ತಿಕೊತಾರೆ ಅವ್ರ ನಮ್ಮ ಅಂಬೇಡ್ಕರ್ ಇದ್ರು ರೊಕ್ಕ ಅನ್ನೋದು ನಮ್ಗೆ ಎಲ್ಲಾ ಎಲ್ಲ ಪಂಚಮ ಸಾಲಿಗೆ ಕೊಡಕಲ್ ಐದ್ ಲಕ್ಷದ ಮನಿ ಅವ್ರು ಕೊಡ್ತಾರೆ ಇವ್ರು ಐವತ್ ಕೂರ್ಗೆ ಆಸ್ತಿಯಾರಿಗೆ ನಮ್ಮ ಹಳ್ಳಿ ನಮ್ಮ ಓಣ್ಯಾಗ ಒಂದೂ ಕೊಟ್ಟಿಲ್ಲರು ಐದ್ ಲಕ್ಷದ ಮನಿ ಈಗ ಏನೊಂದು ಮನೆಗಳು ಬಂದ್ರೆ ಐದ್ ಲಕ್ಷ ಮನಿ ಐವತ್ತು ಇದ್ದಾರ ಕೊಟ್ಟಾರೆ ನಮ್ಮ ಅಂಬೇಡ್ ನಮ್ಮ ಊರಾಗನ ನಮ್ಗೆ ಒಂದು ನಮ್ಮ ಓಣ್ಯಾಗ ಒಂದ್ ಮನಿ ಬಂದಿಲ್ಲ ನಮ್ಮ ಮಮ್ಮಿನ ಬಾಯಾಗ ನಾ ಆಗ್ಲಿ ಸುತ್ತ ಕಡೆ ಗೊತ್ತಿಲ್ಲ ನಮ್ ಏರಿಯಾದಾಗ ಮಾತ್ರ ಏನೂ ಆಗಿಲ್ಲ ಈಗ ಒಂದ್ ನಮ್ಮ ಪಂಚಾಯತ್ ಆಗ ಮಾತ್ರ ನಮ್ಗೆ ದೊಡ್ಜನ್ಯ್ ಯಾವಾಗ ಇದ್ರು ನಮ್ಗೆ ಏನೂ ಸಲಭೆ ಕೊಟ್ಟಿಲ್ರಿ ಅವ್ರು ಈಗ ಈಗ ಮನಿ ಬಿದ್ರಿ ಒಂದ್ ಮನಿ ಕೇಳಾಗ ಹೋದ್ ನಾವ್ ಡಿ ಸಿ ಆಫೀಸ್ ಮನ ಮಾಡಿಕೊಂಡ್ರಿ ಒಂಬತ್ತು ತಿಂಗಳ ಡಿ ಸಿ ಆಫೀಸ್ಗೆ ಹೋಗಿ ಮನಿ ಮನಿ ಮಾಡಿಸ್ಕೊಂಡ್ ಅದು ಎರಡ್ ಲಕ್ಷ ಮನಿ ಮಾಡ್ಯಾರ ಈಗ ಐವತ್ತು ಕುರ್ಗೆ ಆಸ್ತಿ ಅವಾಗ ಐದು ಲಕ್ಷ ಮನಿ ಮಾಡ್ಯಾರ ನಮ್ಮ ಬಡ ನಮ್ಮ ಮಮ್ಮಿನ ಬಾಯಾಗ ಮಾಡ್ಯಾರ ಈಗ ಇಷ್ಟ ಘಟನೆ ಮಾಡಾತಾರೆ ನಾವ್ ಅದಕ್ಕ ಈ ಸರಿ ಯಾರ ಒಂದ್ ಏನೋ ಏನಾರ ಏನಾರು ಕೇಳಬೇಕಪ್ಪ ಡಿ ಸಿ ಆಫೀಸ್ ಮಾಡ ನಮ್ ಹುಡುಗರು ತಗೊಂಬಂದಾರ ನೋಡ್ರಿ ನಮ್ಗೆ ಏನ್ ಬೇಡ್ರಿ ನ್ಯಾಯ ಬೇಕಾ ಎಲ್ಲಾರ್ಗೇ ಆಗ್ಬೇಕು ನಮ್ಲಿಂದ ಈ ನಾವಂತಲ್ಲ ನಮ್ ಇಡೇ ನಮ್ ಕ ನಮ್ಮ ನಮ್ಮ ಜಿಲ್ಲಾದಾಗ ಎಷ್ಟು ಕರ್ನಾಟಕದಾಗ ನಮ್ ಚಲವಾದಿ ಸಮುದಾಯಕ್ಕೆ ಏನ್ ಬರ್ಬೇಕು ಅದು ಬರ್ಬೇಕು ಇನ್ ನಾವಂತ ನಮ್ಮ ಮನಿನ ಎಸ್ ಸಿ ಎಸ್ ಟಿಗೆ ಏನ್ ಬರ್ಬೇಕು ಬರ್ಬೇಕ್ರಿ ನಾವಂತ ಯಾರ ಮನಿ ಬಗ್ಗೆ ಅಂತೂ ಯಾರು ಬಂದಿಲ್ಲ ಇದಕ್ಕೆ ಏನಿದ್ರು ಜನಸಂಖ್ಯೆ ಸಂಬಂಧ ಬಂದೇ ನಮ್ಮ ಮಕ್ಕಳ ಮರಿ ತಗೊಂಡ ಬಂದಿವ್ರಿ ಇದು ನಾವು ಈಗೀಗ್ರಿ ಬಂದೇ ತಂದ ನಾವು ಪ್ರಚಾರ ಮಾಡ್ಕೊಂತ ಹೋಗಾರಿ ನಾವು ರೆಡಿನೂ ಆಗೇವಿ ಎಲ್ಲಿ ಮಠ ಕರಿತಾರ ನಾವು ಅಲ್ಲಿ ಮಠ ಬರ್ತೀವಿ ಫಸ್ಟ್ ನಾವು ನಾವ್ ಇದಕ್ ಇದೇನ ರೀ ಸ್ಟ್ಯಾಂಡರ್ಡ್ ಆಗ್ಬಿಟ್ಟೇ ಹೋರಾಟಕ್ಕೆ ರೆಡಿನ ಆಗ್ಯಾವ್ರಿ ನಾವು ಬೆಂಗಳೂರ್ ಬಿಟ್ಟು ದಿಲ್ಲಿಗೆ ಹೋದಂದ್ರೆ ನಾವು ಹೋಗ್ತೇವ್ರಿ ನಮ್ ಚಲವಾದಿ ಏನ್ ಬರ್ಬೇಕು ಅದು ಬರ್ಬೇಕು ಬೇರೆ ಏನ್ ಬೇಕಾಗಿಲ್ಲ ನಮ್ಗ ನಮ್ಗ ಯಾರಿಗೆ ಅನ್ಯಾಯ ಆಗಬಾರ ನಮ್ಲಿ ಎಸ್ ಸಿ ಎಸ್ ಟಿಗೆಲ್ಲ ಸೌಲಭ್ಯ ಆಗ್ಬೇಕು ಇಷ್ಟ ನೋಡ್ರಿ ಶಾಂತ ರವಿ ಭಂಗ್ಯನ ನಮಸ್ಕಾರ ರೀ ನಮ್ದ ಅಂಬೇಡ್ಕರ್ ಭವನ ಆಗೇತ್ರಿ ಒಂದೇ ಅವರ ಸರ್ ಮಾಡ್ಯಾರ ಅಂಬೇಡ್ಕರ್ ಭವನ ಆಗೇತಿ ಅದ್ರ ಸೌಲಭ್ಯ ಏನು ಇಲ್ಲ ಟಾಯ್ಲೆಟ್ ಇಲ್ಲ ಅದೇ ನಳ ಇಲ್ಲ ಏನು ಇಲ್ಲ ಅದು ನಾವು ಬಡವ್ರ ಸಣ್ಣ ಮನಿ ಅದಾವ್ ನಮ್ ಮನೆ ಬಿದ್ದಾವ ಅಲ್ಲಿ ಲಗ್ನ ಅದು ಏನಾರ ಕಾರ್ಯಕ್ರಮ ಮಾಡ್ಬೇಕಂದ್ರ ನೀರಿನ ಸೌಲಭ್ಯ ಇಲ್ಲ ಟಾಯ್ಲೆಟ್ ಇದನ್ನ ಕಲೆಕ್ಷನ್ ಕೊಟ್ಟಿಲ್ಲ ಓಪನಿಂಗ್ ಮಾಡಿ ಹೋಗ್ಯಾರೀ ನಮ್ ಮನಿ ಬಿದ್ದ ಒಂಬತ್ ತಿಂಗ್ಳು ರಾತ್ರಿ ಪಂಚಾಯತಿ ಅಡ್ಡಾಡ್ ಅಡ್ಡಾಡ್ ಬೇಸತ್ ಬಿಟ್ಟೇನ್ರ ಅತ್ತೇನಿ ಕರ್ದೇನಿ ಎಲ್ಲಾ ಕೇಳೇನಿ ಕಾಲ್ ಬಿದ್ದೇನಿ ಆದ್ರೂ ಯಾರು ಏನು ನಮ್ ಮನಿ ಸನಕ್ ಬಂದಿಲ್ರಿ ಏನು ಹೇಳಿಲ್ಲ ಹಾಕೇವ್ ಪ್ಲಾಟ್ ಅಂತಾರ ಸರ್ತಿ ಓದ್ಸರ್ತೀವ್ ಪಂಚಾಯತಿ ಹೋದ್ ಹಾಕೇವ್ ಪ್ಲಾಟ್ ಅಂತಾರ ಒಂದ್ ಒಂದ್ ದಿವಸಕ್ಕೆ ಮೂರ್ ನಾಲ್ಕು ಸಲ ಅಡ್ಡಾಡ್ ಬರ್ತೇನ್ರಿ ಪಂಯತಿಗೆ ಪಂಚಾಯತ್ ಮಾತ್ರ ಏನು ಇಲ್ಲ ಇಲ್ರಿ ಅಂತಾನು ಇಲ್ಲ ಯಾವ ಇವರು ಅಧಿಕಾರಗಳು ಇದು ಮಾಡಂಗಿಲ್ಲ ಏನು ಮಾಡಂಗಿಲ್ಲ ಏನಂತಾರ ಹಾಕ್ಯಾವಂತಾರೀ ಹಾಕ್ಯಾವ್ರಿ ಪಲಾಟ್ ಹಾಕ್ಯಾವ್ರಿ ಅಂತಾರ ಬರ್ತೈತೆ ಅಂತಾರ ಅಮೀನ್ ಬಾಯಿ ಪಂಚಾಯತ್ ಅಮೀನ್ ಬಾಯಿ ಪಂಚಾಯತಿ ಒಂಬತ್ತು ತಿಂಗಳ ಹತ್ರ ನನ್ನ ಮನಿ ಬಿದ್ದು ವಾದ ವರ್ಷ ಮಳೆಯಾಗ ಬಿದ್ದೈತೆ ಬಂದ್ ಫೋಟೋ ತಕೊಂಡ್ ಹೋಗ್ಯಾರ ಅಷ್ಟರೀ ಒಳ್ಳೆ ಅದಕ್ಕೆ ಏನು ಉತ್ತರನೇ ಇಲ್ಲ ಮಾದೇವಿ ದೊಡ್ಡ ಮನಿ